ವೀಕ್ಷಕರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಥೈಲ್ಯಾಂಡ್ನ ಅಂತಾರಾಷ್ಟ್ರೀಯ ಎಕ್ಸಿಬಿಷನ್ ಒಂದರಲ್ಲಿ ಇದ್ದೇವೆ. ಚ ಕೆಸೆಟ್ ಯೂನಿವರ್ಸಿಟಿಯ ಒಂದು ಇಂಟರ್ನ್ಯಾಷನಲ್ ಎಕ್ಸಿಬಿಷನಲ್ಲಿ ಇದ್ದೇವೆ. ಇಲ್ಲಿ ಬಾಳೆ ತಳಿಗಳನ್ನು ನಾನು ತೋರಿಸಿದ್ದೇನೆ. ಬೇರೆ ಬೇರೆ ರೀತಿಯ ಬಾಳೆಹಣ್ಣಿನ ತಳಿಗಳನ್ನು ಮಾರಾಟಕ್ಕೆ ಇಟ್ಕೊಂಡಿದ್ದಾರೆ. ಬ್ಲೂ ಜಾವಾದಿಂದ ಹಿಡಿದು ಪಿಸಾಂಗ್ ಸೆರಿಬು, ನೆಲ ಆಕಾಶದಿಂದ ನೆಲದವರೆಗೂ ಕೂಡ ಬರುವಂಥ ಒಂದು ವಿಶೇಷ ಗೊನೆಯನ್ನು ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಬೇರೆ ಬೇರೆ ಥರದ ಬಾಳೆಗಳನ್ನು ನೀವು ಕಾಣಿಸ್ಕೊಳ್ಬಹುದು. ಡಿಫ್ರೆಂಟ್ ಟೈಪ್ಸ್ ಆಫ್ ಬನಾನ, ಬಾಳೆಹಣ್ಣಿನ ಪ್ರಪಂಚವನ್ನು ನೀವಿಲ್ಲಿ ನೋಡ್ಕೊಳ್ಬಹುದು.
ใช่ครับเมื่อวานเขาเอาไปผมก็ลืมเอามา
ಎಲ್ಲವೂ ಕೂಡ ಹೊಸ ಹೊಸ ತಳಿಗಳು.
ถามก่อนเผื่อมันมี ติด มา มัน แล้วแต่ จังหวะ อะครับ
ಇಲ್ಲಿ ನೋಡಿ, ಬ್ಲೂ ಜಾವದಲ್ಲೂ ಕೂಡ ಇನ್ನೊಂದು ಹೊಸ ಜಾತಿಯನ್ನು ಇಲ್ಲಿ ಕಾಣಿಸ್ಕೊಳ್ಬಹುದು. ಎಲ್ಲವೂ ಕೂಡ ಇಲ್ಲಿ ನೋಡಿ
ครับ ลูก จะ กลมๆใหญ่ๆอย่างเงี้ยเนี่ยถ้าเกิดมันออกมาเยอะมันไม่ใหญ่
ಅದ್ಭುತವಾದಂತಹ ಬೇರೆ ಬೇರೆ ತಳಿಗಳನ್ನು ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಇದು ಪ್ರೇಯಿಂಗ್ ಹ್ಯಾಂಡ್ ಅಂತ ಒಂದು ಗೊತ್ತಾಗ್ತದೆ. ನಮ್ಮ ಡ್ಯಾಮ್, ಇದು ನಮ್ಮ ಚಂದ್ರಬಾಳೆ, ಬೇರೆ ಬೇರೆ ಬಾಳೆಗಳನ್ನು ನೋಡಿ ಎಲ್ಲವೂ ಕೂಡ ಹೊಸ ತಳಿಗಳನ್ನು ಇಲ್ಲಿ ಮಾರಾಟಕ್ಕೆ ತಂದಿಟ್ಕೊಂಡಿದ್ದಾರೆ. ಇಲ್ಲಿ ಕಾಣ್ಬೋದು ನಿಮಗೆ. ಇದು ಬೇರೆ ಬೇರೆ ಹಣ್ಣಿನ ಗಿಡಗಳನ್ನು ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ. ಇಲ್ಲಿ ನೋಡಿ, ನಾವು ಇವಾಗ ಇವತ್ತು ನಾವು ಬಾಳೆಯ ಬಗ್ಗೆ ಹೆಚ್ಚು ಶ್ರದ್ಧೆಯನ್ನು ಇಟ್ಕೊಳ್ಳೋಣ ಅಂತ ನೋಡಿ. ಇದು ರೆಡ್ ಕಿಂಗ್ ಅಂತ ಹೇಳುವಂಥ ಬಾಳೆ, ರೆಡ್ ಕಿಂಗ್ ಬನಾನ ಅಂತ ಹೇಳಿ ಕರೀತಾರೆ ಅದನ್ನು.
ยังหน่อมันยังมีอยู่
ಇಲ್ಲಿ ಕೂಡ ನೋಡಿ, ಇದನ್ನು ವಿಶೇಷವಾದಂತಹ ಬಾಳೆಗಳನ್ನು ಇಲ್ಲಿ ಕಾಣಿಸ್ಕೊಳ್ಬಹುದು.
เดี๋ยวจะมาอีกทีนึงมาไหว
ಇದು ಕೂಡ ಒಂದು ಬಾಳೆ, ಬ್ಲೂ.
นี่นี่นี่ นี่นี่นี่นี่พันธุ์อะไรอ่ะ
ಓಕೆ,
ไว้หน้าจ้ะ
นี่แหละที่บ้านกล้วยนาคเนี่ย
ಇಲ್ಲಿ ಕಾಣಿಸ್ಕೊಳ್ಬಹುದು ವಿಶೇಷವಾದಂತಹ ಬಾಳೆಗಳನ್ನು ನೋಡಿ ಬರ್ಕೊಂಡಿದ್ದಾರೆ ವೀಕ್ಷಕರೇ. ನೋಡಿ, ಎಲ್ಲವೂ ಕೂಡ ಹೊಸ ಹೊಸ ಬಾಳೆಗಳನ್ನು ನೀವು ಕಾಣಿಸ್ಕೊಳ್ಬಹುದು. ಒಂದು ಬಾಳೆನೇ ಹತ್ರ ಹತ್ರ ಐದು ನಾಲ್ಕು ನಾಲ್ಕೂವರೆ ಅಡಿ ಉದ್ದ ಬರುವಂಥ ಬಾಳೆಗಳನ್ನು ಇಲ್ಲಿ ಕಾಣಿಸ್ ಗೊನೆ. ಅದೇ ರೀತಿಯಲ್ಲಿ ಅದು ಕೂಡ ಕಾಯಿ ಕೂಡ ನೋಡಿ ಇಲ್ಲಿ ಕಾಣಿಸ್ಕೊಳ್ಬೋದು ನಿಮಗೆ. ಬೇರೆ ಗೊ ಕಾಯಿಗಳು ಕೂಡ ಹತ್ರ ಹತ್ರ ಮುಕ್ಕಾಲು ಅಡಿ ಮೇಲೆ ಬರುವಂಥ ಬಾಳೆಕಾಯಿಗಳನ್ನು ಇಲ್ಲಿ ಕಾಣಿಸ್ ತೋರಿಸ್ತಾ ಇದ್ದಾವೆ ನೋಡಿ. ಅದರದರದ್ದೇ ಆದ ಗಿಡಗಳನ್ನು ಇಲ್ಲಿ ಮಾರಾಟಕ್ಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಕೂಡ ಅಷ್ಟೇ ಗೆಡ್ಡೆಗಳನ್ನು ನೋಡಿ, ಬೇರೆ ಬೇರೆ ಥರದ ಗೆಡ್ಡೆಗಳನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಬಾಳೆಕಾಯಿಗಳನ್ನು ಕೂಡ ನಾನು ತೋರಿಸ್ತಾ ಇದ್ದೇನೆ ನೋಡಿ. ನೇರವಾಗಿ ಥೈಲ್ಯಾಂಡ್ನ ಎಕ್ಸಿಬಿಷನ್ನಿಂದ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೈಜ ತಳಿಗಳನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಕೆಳಗಡೆ ಅದರದ್ದೇ ಆದ ಗಿಡಗಳ ಕೆಳಗಡೆ ಇಲ್ಲಿ ಕಾಣಿಸ್ಕೊಳ್ಬಹುದು ನಿಮಗೆ. ಅದ್ಭುತವಾದಂತಹ ಒಂದು ಎಕ್ಸಿಬಿಷನನ್ನು ಇಲ್ಲಿ ನೀವು ಕಾಣಿಸ್ಕೊಳ್ಬಹುದು ನೋಡಿ. ಇದು ಬರೀ ಸಂತೆ ಅಲ್ಲ, ಇದು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಮಟ್ಟದ ಎಕ್ಸಿಬಿಷನ್ಗಳನ್ನು ಇಲ್ಲಿ ಕಾಣಿಸ್ಕೊಳ್ಳುವಂಥದ್ದು ನೀವು.
ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ ನೋಡಿ. ಒಂದೊಂದು ಒಂದು ಕೂಡ ಇದು ಸಸ್ಯದ ಇದು ಕ್ಷೇತ್ರದ್ದು ಪ್ಲಾಂಟ್ ಲವರ್ಸ್ ನೋಡಿ, ಪ್ಲಾಂಟ್ ಲವ್ ಅಂತೇಳಿ ಹಣ್ಣಿ ಗಿಡಗಳಿಗೆ ಆಗಿರುವಂಥದ್ದು ಒಂದು ಸ್ಟಾಲ್ಗಳನ್ನು ಇಲ್ಲಿ ಕಾಣಿಸ್ಕೊಳ್ಬಹುದಂಥದ್ದು. ಇವತ್ತು ಈಗ ನಾವು ನೋಡ್ತಾ ಇದ್ದು ಇರುವಂಥದ್ದು, ಇವತ್ತು ನಾವು ನೋಡ್ತಾ ಇರುವಂಥದ್ದು ಇದೊಂದು ಬಾಳೆಯ ಸಂಗ್ರಹ ಇರುವಂಥ ಒಬ್ಬ ವ್ಯಕ್ತಿಯ ಶ ಕೌಂಟ್ರನ್ನು. ವೀಕ್ಷಕರೇ, ಮತ್ತೊಂದಷ್ಟು ಹಣ್ಣಿನ ಜೊತೆಗೆ, ಹೊಸ ಹಣ್ಣಿನ ಜೊತೆಗೆ ನಾನು ಮುಂದೆ ಬರ್ತಾ ಇದ್ದೇನೆ ನೋಡಿ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ ಅಂತೆ. ನಮಸ್ಕಾರ.
พวกนี้ถ้าเกิดพี่ยังไม่ลงปลูกพี่แช่
ลอยน้ำอย่างเดียวเลยจ้า